Hello guys, welcome to my channel friends. ಇವಾಗ ನಾನು, ಅಮ್ಮ ಮತ್ತು ಚಾರು ಎಲ್ಲ ಜಯನಗರ್ ಥರ್ಡ್ ಬ್ಲಾಕಿಗೆ ಹೋಗ್ತಾ ಇದ್ದೀವಿ. ಏಕೆಂದರೆ ಅಮ್ಮ ಅವರೆಲ್ಲ ಇಡ್ಲಿ ಪಾತ್ರೆ ಮತ್ತು ಹಾಗೇನೋ ಸ್ವಲ್ಪ ಏನೇನೋ ಯುಟೆನ್ಸಿಲ್ಸ್ ಎಲ್ಲ ತೊಗೋಬೇಕು ಅಂತ ಹೇಳಿದ್ರು. ಸೊ ನಾವು ಯಾವಾಗಲೂ ಅಲ್ಲೇ ಥರ್ಡ್ ಬ್ಲಾಕಲ್ಲೇ ಜಾಸ್ತಿ ಪರ್ಚೇಸ್ ಮಾಡೋದು. ಸ್ಟೀಲ್ ಐಟಮ್ಸ್ ಏನಾದರೂ ಮನೆಗೆ ತರಬೇಕು ಅಂತ ಅಂದರೆ ಮೋಸ್ಟ್ ಆಫ್ ದೆಮ್ ಅಲ್ಲೇ ನಾವು ಹೋಗೋದು. ಸೊ ಹಾಗಾಗಿ ನಾವು ಮೂರು ಜನ ಆಟೋ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಚಾರ್ವಿಕಂತೂ ಆಟೋದಲ್ಲಿ ಸುಮ್ಮನೆ ಕುತ್ಕೊತಾನೆ ಅಂದ್ಬಿಟ್ಟು ಕಾರ್ ಬೇಡ ಅಂತ ಅಂದ್ಬಿಟ್ಟು ಆಟೋ ಬುಕ್ ಮಾಡಿದ್ರೆ ಆಟೋದಲ್ಲೂ ತರಲೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾನೆ. ಹೋಗಿ ಮೀಟ್ರ್ ಮುಟ್ಟೋದಕ್ಕೂ ಕೆಳಕ್ಕೆ ಇಳಿಬೇಕು ಅನ್ನೋದು, ಆ ಥರ ಎಷ್ಟು ತರಲೆ ಮಾಡಿದ್ದಾನೆ, ಎಷ್ಟು ಹಿಡಿದು ಹಿಡಿದು ಇಟ್ಕೊಂಡು ಕೂರಿಸ್ಕೊಂಡಿದ್ದಾಯಿತು. ಹಾಗೆ ಬನಶಂಕರಮ್ಮ ದೇವಸ್ಥಾನ ಹತ್ರ ಹೋಗ್ತೀವಿ. ಹಾಗೆ ಕೈ ಮುಕ್ಕೊಂಡು ಹೊರಟ್ಕೊಂಡು ಎಲ್ಲ ಕೆಲಸ ಮುಗಿಸ್ಕೊಂಡು ಹಾಗೆ ಮನೆಗೆ ಬಂದ್ವಿ. ಮನೆಗೆ ಬಂದಾದಮೇಲೆ ಇಲ್ಲಿ ನಮ್ಮ ಚಾರು ಎಷ್ಟು ತರಲೆ ಮಾಡ್ತಿದ್ದಾನೆ ನೋಡಿ. ಬಕೆಟ್ ಹಾಕ್ಕೊಳ್ಳೋದು, ಹಿಂಗೆ ಮುಚ್ಕೊಂಡು ಗುಮಾ ಅಂತ ಮಾಡೋದು, ಆ ಥರ ಆಟ ಆಡೋದು, ಏನೋ ಒಂದು ಮಾಡ್ತಾ ಇರುತ್ತೆ ಪಾಪ ಅದು. ಒಂದೊಂದು ಬೆಳಗ್ಗೆ ಎಲ್ಲ ಯಾರು ಫ್ರೆಂಡ್ಸ್ ಇರೋದಿಲ್ಲ ಅವನಿಗೆ, ಎಲ್ಲ ಸಂಜೆ ಮೇಲೆ ಸಿಗ್ತಾರೆ. ಎಲ್ಲ ಇವನಷ್ಟು ವಯಸ್ಸಿಂದ ಯಾರೂ ಇಲ್ಲ, ಎಲ್ಲ ಸ್ವಲ್ಪ ದೊಡ್ಡ ಏಜ್ ಅವರೇ, ಒಂದು 2 ಇಯರ್ಸ್, 3 ಇಯರ್ಸ್, ಮತ್ತು ಇನ್ನು ಒಂದು 6-7 ಇಯರ್ಸ್ ಆ ಥರ ಎಲ್ಲ ಇರೋದು ಅವನಿಗೆ. ಈ ಥರ ಎಲ್ಲ ಆಟ ಆಡ್ತಾಯಿದ್ದ. ಹಾಗೆ ನಾವು ಸ್ವಲ್ಪ ಸ್ವಲ್ಪ ಮಧ್ಯ ಮಧ್ಯ ನಾನು ಕೆಲಸ ಮಾಡ್ಕೊತಾ ಇದ್ದೆ. ಡ್ರೈ ಫ್ರೂಟ್ಸ್ ಎಲ್ಲ ಹಾಕ್ಬಿಟ್ಟು ಲಾಡು ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಸೊ ಇದೆಲ್ಲ ಹುರಿದಿಟ್ಕೊಂಡಿದ್ದೀನಿ, ಎಲ್ಲ ಥರ ಡ್ರೈ ಫ್ರೂಟ್ಸು, ಖರ್ಜೂರ, ಬಾದಾಮಿ, ಮಖಾನ, ಮತ್ತು ಫ್ಲಕ್ಸ್ ಸೀಡ್ಸು, ಮತ್ತು ಇದು ಬೀಜಗಳು ಬರುತ್ತಲ್ಲ, ಏನಂತಾರೆ, ಕಡಲೆಕಾಯಿ ಬೀಜ, ಹಾಗೆ ವಾಲ್ನಟ್ಸು, ಗೋಡಂಬಿ, ದ್ರಾಕ್ಷಿ, ಬಾದಾಮಿ, ಅಗಸೆ ಬೀಜ, ಮತ್ತು ಕರ್ಬೂಜದ ಬೀಜ, ಪಂಪ್ಕಿನ್ ಬೀಜ, ಅದನ್ನೆಲ್ಲ ಹಾಕಿದೆ. ಇದು ಎಕ್ಸ್ಟ್ರಾ ಕಡಲೆಕಾಯಿ ನನಗೆ ತಿನ್ನೋಕ್ಕೆ ಇಷ್ಟ ಆಗುತ್ತೆ ಅಂದ್ಬಿಟ್ಟು ಹುರಿದಿಟ್ಕೊಂಡಿದ್ದೆ. ಅದೆಲ್ಲ ಆರಿದ್ಮೇಲೆ ನೀಟಾಗಿ ನುಣ್ಣಗೆ ಪೌಡ್ರು ಮಾಡ್ಕೊಂಡಿದ್ದೀನಿ. ಏಕೆಂದರೆ ಪಾಪುಗೆ ತಿನ್ಸೋಣ ಅಂತ ಅಂದ್ಬಿಟ್ಟು. ತರಿ ತರಿ ಇತ್ತು ಅಂದರೆ ಅವನಿಗೂ ತಿನ್ನೋದಕ್ಕಾಗಲ್ಲ, ಯಾಕೆಂದರೆ ಅದು ನಾಲ್ಗೆಗೆ ಅಂಟ್ಕೊಂಬಿಡುತ್ತೆ ಅವನಿಗೆ. ಸೊ ಹಾಗಾಗಿ ಈ ಥರ ಮಾಡಿದ್ದೆ. ನಾನಿಲ್ಲಿ ಕೆಲಸ ಮಾಡ್ತಿದ್ರೆ ಅವ್ನು ಬಂದು ಎತ್ಕೋ ಎತ್ಕೋ ಅಂತ ಇದು ಅಳ್ತಿದ್ದ. ಸೊ ಇದು ಪುಡಿ ಎಲ್ಲ ಮಾಡಿದಾಯ್ತಲ್ಲ, ಸ್ವಲ್ಪ ಬೆಲ್ಲ ಕರಗಿಸ್ಬಿಟ್ಟು ಉಂಡೆ ಕಟ್ಟೋಣ, ಸರಿಯಾಗಿ ಬರುತ್ತೆ ಅಂತ ಅಂದ್ಬಿಟ್ಟು ಇದು ಮಾಡ್ತೀನಿ. ಸ್ವಲ್ಪ ಅರ್ಧ, ಒಂದು ಹೆಚ್ಚು ಬೆಲ್ಲದಲ್ಲಿ ಅರ್ಧ ಅಚ್ಚು ಮಾತ್ರ ನಾನು ತೊಗೊಂಡಿದ್ದೀನಿ. ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೀನಿ ಅರ್ಧದಲ್ಲಿ, ಯಾಕೆಂದರೆ ಇದು ಬೆಲ್ಲ ಸ್ವೀಟ್ ಕಮ್ಮಿ ಇದೆ. ಸೊ ಹಾಗಾಗಿ ಒಂಚೂರು ಅರ್ಧ ತೊಗೊಂಡಿದ್ದೀನಿ, ಅರ್ಧಕ್ಕಿಂತ ಒಂಚೂರು ಹೆಚ್ಚು ಬೆಲ್ಲದಲ್ಲಿ, ಅಚ್ಚಿನ ಬೆಲ್ಲದಲ್ಲಿ ತೊಗೊಂಡಿರೋದು ಆ್ಯಕ್ಚುಲಿ. ಆಮೇಲೆ ಇವನು ಎತ್ಕೋ ಎತ್ಕೋ ಅಂತ ಇದ್ದಾನೆ. ನನಗೂ ಅವನು ಕ್ಯೂರಿಯಾಸಿಟಿ, ಏನು ಮಾಡ್ತಿರ್ತಾರೆ ಮೇಲ್ಗಡೆ ಅನ್ನೋ ಥರ ಅವನು ಯಾವಾಗಲೂ ಇದು ಮಾಡ್ತಿರ್ತಾನೆ. ಸ್ವಲ್ಪ ಬೆಲ್ಲ ಮುಳುಗೋಷ್ಟು ನೀರು ಹಾಕ್ಬಿಟ್ಟು ಅದು ಬೆಲ್ಲ ಎಲ್ಲ ಚೆನ್ನಾಗಿ ಕರಗಬೇಕು. ಹಾಗೆ ಏನು ಅಂತ ಅಂದರೆ ಅದು ನಿಧಾನ ಅದು ಪಾಕ ಅಂತ ಏನಿಲ್ಲ, ಒಂದು ಸ್ವಲ್ಪ ಗಟ್ಟಿ ಆಗಬೇಕಷ್ಟೇ. ಒಂಚೂರು ನಿಧಾನ ಡ್ರಾಪ್ ಬೈ ಡ್ರಾಪ್ ಬೀಳೋ ಥರ ಆದರೆ ಆವಾಗ ನೀಟಾಗಿ ಅದು ಉಂಡೆ ಕಟ್ಟೋಕ್ಕೂ ಆಗುತ್ತೆ. ತುಂಬ ತೆಳ್ಳಗಿದ್ರೆ, ತುಂಬ ಗಟ್ಟಿನೂ ಆಗೋದ್ರೆ ಅದು ಅಷ್ಟು ಸರಿ ಹೋಗೋದಿಲ್ಲ, ಪಾಪು ತಿನ್ನೋದಕ್ಕಲ್ವಾ ಅಂತ ಅಂದ್ಬಿಟ್ಟು ನಾನು ಸ್ವಲ್ಪ ಕೇರ್ಫುಲ್ಲಾಗಿ ನೋಡ್ಕೊಂಡು ಇವಾಗ ನಿಧಾನಕ್ಕೆ ಡ್ರಾಪ್ ಬೈ ಡ್ರಾಪ್ ಬೀಳ್ತಿದೆಯಲ್ಲ, ಅಷ್ಟಕ್ಕೆ ನಾನು ಇದು ಮಾಡಿಬಿಟ್ಟು ಏನು ಸ್ಟವ್ನ ಸಿಮ್ ಮಾಡಿಬಿಟ್ಟು ಅದಕ್ಕೆ ಪೌಡ್ರನ್ನೆಲ್ಲ ಮಿಕ್ಸ್ ಮಾಡಿಬಿಟ್ಟು ಫಾಸ್ಟಾಗಿ ಇದು ಮಾಡ್ತಿದ್ದೆ, ಎಲ್ಲ ಮಿಕ್ಸ್ ಆಗಲಿ ಅಂತ ಅಂದ್ಬಿಟ್ಟು. ನೋಡಿ, ಇದನ್ನೆಲ್ಲ ನೀಟಾಗಿ ಮಾಡ್ತಿದ್ದೆ. ನನ್ನ ಮಗ ಅದ್ರ ಮಧ್ಯ ಮಧ್ಯ ಎತ್ಕೋ ಎತ್ಕೋ ಅಂತ ಫುಲ್ಲು ಅಳೋದು, ಅವ್ನು ನೋಡೋದಕ್ಕೋಸ್ಕರ ಏನು ಮಾಡ್ತಾಯಿದೆ ಅಮ್ಮ ಅಂತ ಅಂದ್ಬಿಟ್ಟು ಇದು ಮಾಡ್ತಿದ್ದೆ. ಏನೋ ಮಾಡ್ತಿದ್ದಾರಲ್ಲ ಇವತ್ತು ಅಂದ್ಬಿಟ್ಟು ಎಲ್ಲ ಮಾಡ್ತಾಯಿದ್ದ. ಇದೆಲ್ಲ ನೀಟಾಗಿ ಫುಲ್ಲು ಬೆಲ್ಲ ಎಲ್ಲ ನೀಟಾಗಿ ಅದಕ್ಕೆ ಮಿಕ್ಸ್ ಆಗಬೇಕು ಪೌಡ್ರಿಗೆ. ಪೌಡ್ರು ಸ್ವಲ್ಪ ಅದು ಜಾಸ್ತಿ ನಟ್ಸು ಮತ್ತು ಇದು ಹಾಕಿ ಮಖಾನ ಹಾಕಿರೋದ್ರಿಂದ ಅದು ಸ್ವಲ್ಪ ಹಸಿ ಹಸಿ ಅಂತ ಅನಿಸುತ್ತೆ. ಬೇಕಾದ್ರೆ ಏಲಕ್ಕಿ ಪೌಡ್ರು ಅಥವಾ ಇದು ಕೊಬ್ಬರಿ ತುರಿ ಹಾಕಿದರೆ ಇನ್ನೂ ಚೆನ್ನಾಗಿರೋದು. ಪಾಪು ಅದು ಕೊಬ್ಬರಿ ತಿನ್ನೋಕ್ಕಾಗಲ್ವಲ್ಲ, ಒಂದು ಕಾಯೆಲ್ಲ ಏನೋ ಕೊಡಬಾರ್ದು ಅಂತಾರಲ್ಲ, ಹಾಗಾಗಿ ಅದಕ್ಕೆ ನಾನು ಕೊಬ್ಬರಿ ಹಾಕಲಿಲ್ಲ. ಅದಕ್ಕೋಸ್ಕರ ಅದೊಂದು ಸ್ಕಿಪ್ ಮಾಡಿದ್ದೀನಿ. ಕೊಬ್ಬರಿ ಹಾಕಿದರೆ ತುಂಬ ಟೇಸ್ಟಿಯಾಗಿ ಬರೋದು. ಈಗ ಇದು ಸ್ವಲ್ಪ ಒಂದು ತಟ್ಟೆಗೆ ಹಾಕ್ಕೊಂಡು ಸ್ವಲ್ಪ ತುಪ್ಪನ ಕೈಗೆ ಇದು ಸವರ್ಕೊಂಡು ನೀಟಾಗಿ ಎಷ್ಟು ಬೇಕೋ ಅಷ್ಟು ಸೈಜಲ್ಲಿ ಉಂಡೆ ಮಾಡ್ಕೊತಿದ್ದೀನಿ. ನಾನು ಪುಟ್ಟ ಪುಟ್ಟಗೆ ಉಂಡೆ ಮಾಡ್ಕೊತಿದ್ದೀನಿ, ಏಕೆ ಅಂದರೆ ಪಾಪುಗೆ ಕೊಡೋದು ಒಂದು ವೀಕ್ ಅಷ್ಟು ಬರಲಿ ಸಾಕು ಅಂದ್ಬಿಟ್ಟು. ಮತ್ತು ನಾವು ಒಂದು ಸ್ವಲ್ಪ ಮೀಡಿಯಮ್ ಸೈಜ್ ಇರೋದು ನಮಗೆ ತಿನ್ನೋದಕ್ಕೆ, ಚಿಕ್ಕ ಚಿಕ್ಕ ಸೈಜೆಲ್ಲ ಪಾಪುಗೆ ಮಾಡ್ತಾಯಿದ್ದೀನಿ. ಇಷ್ಟು ಉಂಡೆಗಳಾಯಿತು. ನಾನು ಅಷ್ಟು ಮಾಡಿದ್ರಲ್ಲಿ ಎಲ್ಲ ಒಂದೊಂದು ಸ್ಪೂನ್ ಅಷ್ಟು ತೊಗೊಂಡಿದ್ದೆ. ಮಖಾನ ಮಾತ್ರ ಒಂದು ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೆ ಅಷ್ಟೇ. ಇನ್ನೆಲ್ಲನೂ ಒಂದೊಂದು ಸ್ಪೂನು, ವಾಲ್ನಟ್ಸ್ ಒಂದು ಸ್ವಲ್ಪ ಜಾಸ್ತಿ, ಮಖಾನ ಸ್ವಲ್ಪ ಜಾಸ್ತಿ ಅಷ್ಟೇ. ಆದ್ದರಿಂದ ಅದೊಂದು ಸ್ವಲ್ಪ ಹಸಿ ಹಸಿ ಅಂತ ಅನ್ನಿಸ್ತು ನನಗೆ ತಿನ್ನಬೇಕಾದ್ರೆ. ಬಟ್ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿತ್ತು. ಪಾಪುಗೂ ಇಷ್ಟ ಆಯಿತು, ಅವನು ತಿಂದ. ಫಸ್ಟ್ ಟೈಮ್ ಅವನಿಗೂ ತಿನ್ನಿಸ್ತಾ ಇರೋದು ಈ ಥರ ಉಂಡೆ ಆಗಲಿ ಆ ಥರದ್ದೆಲ್ಲ ಸ್ವೀಟು ಡ್ರೈ ಫ್ರೂಟ್ಸಿಂದೆಲ್ಲ ಮಾಡಿಬಿಟ್ಟು ತುಂಬ ಚೆನ್ನಾಗಿತ್ತು. ಅಲ್ಲ ಲಾಸ್ಟ್ ಫೈನಲಿ ಎತ್ಕೋ ಎತ್ಕೋ ಅಂತಿದ್ನಲ್ಲ, ಸರಿ ಅಂತ ಅಂದ್ಬಿಟ್ಟು ಎತ್ಕೊಂಡು ಅವನು ಏನಾದ್ರು ಮಾತಾಡ್ತೀಯಾ ಅಂತ ಅಂದ್ಬಿಟ್ಟು ಅಕ್ಕ ಅಕ್ಕ ಅಂತ ಅಂತಿದ್ದ. ಈಗ ಅಮ್ಮ ಅನ್ನೋದು ಬಿಟ್ಬಿಟ್ಟು ಅಕ್ಕ ಅಕ್ಕ ಅನ್ನೋದು ಕಲ್ತ್ಬಿಟ್ಟಿದ್ದಾನೆ. ಅಮ್ಮ ಅಪ್ಪ ಅನ್ನೋದೇ ಮರ್ತೋಗ್ಬಿಟ್ಟಿದ್ದಾನೆ. ಅಕ್ಕಂದಿರು ಇಲ್ಲೆಲ್ಲ ಆಟಾಡೋಕೆ ಜಾಸ್ತಿ ಸಿಗೋದು ನೋಡಿ ಎಲ್ರಿಗೂ ಅಕ್ಕ ಅನ್ನೋದೇ ಕಲ್ತ್ಬಿಟ್ಟಿದ್ದಾನೆ. ಎಲ್ಲರಿಗೂ ಅಕ್ಕ, ಅಪ್ಪಂಗೂ ಅಕ್ಕ, ಅಮ್ಮಂಗೂ ಅಕ್ಕ, ಆ ಥರನೇ ಅಂತಿರ್ತಾನೆ. ಸೊ ಇದನ್ನೆಲ್ಲ ನಾನು ಒಂದು ಗಾಜಿನ ಶೀಶೆನಲ್ಲಿ ನಾನು ಸ್ಟೋರ್ ಮಾಡಿಟ್ಟಿದ್ದೀನಿ, ಎದುರುಗೇ ಇಟ್ಟಿದ್ದೀನಿ. ಏಕೆಂದರೆ ಡೈಲಿ ಅದು ನೋಡ್ತಿದ್ರೆ ನನಗೂ ನೆನಪಾಗುತ್ತೆ. ಆ ಕಡೆ ಈ ಕಡೆ ಸೈಡಲ್ಲಿ ಇಟ್ಬಿಟ್ರೆ ಮರ್ತೇ ಹೋಗ್ಬಿಡ್ತೀನಿ ಅಂತ ಅಂದ್ಬಿಟ್ಟು. ಹಾಗೆ ಇದು ಪಕ್ಕದಲ್ಲಿ ಹೋಮ್ ಮೇಡ್ ಗರಂ ಮಸಾಲ ಪೌಡರ್ ನಾನೇ ಮಾಡಿರೋದು. ಹಾಗೆ ಇದು MTR ಉಪ್ಪಿನಕಾಯಿ, ನನ್ನ ಫೇವ್ರೆಟ್ ಉಪ್ಪಿನಕಾಯಿ. ನನಗೆ ಪಿಕ್ಕಲ್ ಅಂದ್ರೇ ತಿಂದ್ರೇ ನನಗೆ ಪಿಂಪಲ್ಸ್ ಆಗುತ್ತೆ. ಬಟ್ ಏನು ಮಾಡಲಿ, ತುಂಬ ಕ್ರೇವಿಂಗ್ಸ್ ಆಗುತ್ತೆ ಅಂದ್ಬಿಟ್ಟು ಯಾವಾಗಲಾದರೂ ತಿನ್ನೋಕೆ ಇಟ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇನ್ನೂ ಓಪನು ಕೂಡ ಮಾಡಿಲ್ಲ. ಹಾಗೆ ಪಾಪುಗೆ ಸರಿ ಕೂಡ, ಅಂದರೆ ಸರಿ ಅಲ್ಲ, ಅನ್ನ ಕೂಡ ರೆಡಿ ಮಾಡಿಟ್ಟಿದ್ದೀನಿ, ಕಿಚಡಿ. ನಮಗೆ ಚಪಾತಿ ಹಾಗೆ ಉಸ್ಲಿ ಮಾಡಿಟ್ಟಿದ್ದೀನಿ. ಇದು ಹುರಿದಿರೋ ಕಡಲೆ ಬೀಜ ಹಾಗೆ ಮಂಚ್ ಮಾಡೋಕ್ಕೆ ತುಂಬ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು. ಸೊ ಇನ್ನು ನಾನು ಕೆನೆನ 2 ದಿವಸದಿಂದ ಎತ್ತಿಕ್ಕೋದು, ಫ್ರಿಜ್ಗೆ ಎತ್ತಿಕ್ಕೋದು, ಬೆಣ್ಣೆ ತೆಗಿಯೋಣ ಅಂತ ಅಂದ್ಬಿಟ್ಟು ಯಾವಾಗ ಮಾಡ್ತೀನೋ ದೇವ್ರಿಗೆ ಗೊತ್ತು. ಸೊ ಇದಾಗಿತ್ತು ಒಂದು ವ್ಲಾಗ್ ಅಂತಲೇ ಹೇಳ್ಬೋದು. ಸಿಂಪಲ್ಲಾಗಿ ಒಂದು ಡೇ ಏನಿದೆ, ಡೇ ಆ್ಯಂಡ್ ನೈಟಿಂದು ವ್ಲಾಗ್ ಆಗಿತ್ತು. So thank you for watching. ಹೀಗೆ ನನ್ನ ಚಾನಲ್ನ ನೋಡ್ತಾ ಇರಿ, ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ, thanks for watching, ಧನ್ಯವಾದಗಳು. See you on next vlog.